ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೋರ್ಟ್ ಗೆ ರಾಮ್ ಎಂಟ್ರಿ ಆಗ್ತದೆ. ಈ ಕಡೆ ಪ್ರೇಮಾನ ಮತ್ತು ರಾಮ್ನ ದೂರ ಮಾಡಬೇಕು ಅಂತ ಅಂದ್ಕೊಂಡಂತಹ ಇಲ್ಲಿ ರಾಮ್ ಅಮ್ಮನ ಪ್ರಯತ್ನ, ಸ್ನೇಹ ಪ್ರಯತ್ನ ವಿಫಲವಾಗ್ತದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ರಾಮ್ ಮತ್ತು ಪ್ರೇಮ ಹತ್ರ ಆಗ್ತಿದ್ರು. ರಾಮ್ಗೆ ಸ್ನೇಹ ಏನು ಅನ್ನೋದು ಗೊತ್ತಾಗಿತ್ತು, ಪ್ರೇಮಳ ಪ್ರೀತಿ ಅರ್ಥ ಆಗಿತ್ತು. ಇದೇ ಟೈಮಲ್ಲಿ ಕ್ಯಾಂಪ್ ಬಂತು ಅನ್ನೋ ಕಾರಣಕ್ಕೆ ರಾಮ್ ಮನೆಯಿಂದ ಹೊರಗಡೆ ಹೋಗ್ತಾರೆ. ಇದೇ ಸಮಯವನ್ನು ಯೂಸ್ ಮಾಡ್ಕೊಂಡಂತಹ ಯೂಸ್ ಮಾಡಿಕೊಂಡಂತಹ ರಾಮ್ ಅಮ್ಮ ಹಾಗೆ ಸ್ನೇಹ ಇಬ್ಬರು ಕೂಡ ಸೇರಿಕೊಂಡು ಅವತ್ತು ಡಿವೋರ್ಸ್ ಪೇಪರ್ಗೆ ಸೈನ್ ಹಾಕಿಸ್ಕೊಂಡಿದ್ದಂಥ ಆ ಒಂದು ಪೇಪರ್ನ ಯೂಸ್ ಮಾಡಿಕೊಂಡು ಇಲ್ಲಿ ಪ್ರೇಮಾಗೆ ಡಿವೋರ್ಸ್ ನೋಟಿಸ್ ಕಳಿಸ್ತಾರೆ. ಇಲ್ಲಿ ಪ್ರೇಮಾನೇ ರಾಮಗೆ ಡಿವೋರ್ಸ್ ಕಳಿಸಿರೋ ಹಾಗೆ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಪ್ರೇಮಾಗೆ ಗೊತ್ತೇ ಇಲ್ಲ ತಾನು ಡಿವೋರ್ಸ್ ನೋಟಿಸ್ ಕಳಿಸಿದ್ದೀನಿ ಅಂತ. ಬಟ್ ಕೋರ್ಟ್ಗೆ ಯಾವ ಒಂದು ಕ್ಷಣ ಹೋದ್ಲು ಆ ಒಂದು ಕ್ಷಣ ಗೊತ್ತಾಗುತ್ತೆ ಪ್ರೇಮಲ್ಲ ಡಿವೋರ್ಸ್ ನೋಟಿಸ್ ಕಳಿಸಿರೋದು, ನಾನೇ ಪ್ರೇಮ್ಗೆ ಡಿವೋರ್ಸ್ ರಾಮ್ಗೆ ಡಿವೋರ್ಸ್ ನೋಟಿಸ್ ಕಳಿಸಿರ್ತಕ್ಕಂಥದ್ದು ಅಂತ. ಇದರಿಂದಾಗಿ ಪ್ರೇಮ ಶಾಕ್ ಆಗ್ತಾಳೆ, ಇಡೀ ಮನೆ ಶಾಕ್ ಆಗುತ್ತೆ. ಇಲ್ಲಿ ಪ್ರೇಮ ನಿಜಕ್ಕೂ ಕೂಡ ರಾಮ್ನನ್ನು ಪ್ರೀತಿ ಮಾಡ್ತಿರ್ಲಿಲ್ಲ. ರಾಮ್ ಜೊತೆ ಮದುವೆ ಆಗೋದು ಅವಳಿಗೆ ಇಷ್ಟ ಇರಲಿಲ್ಲ. ರಾಮ್ ಅವಳನ್ನು ಕಿಡ್ನಾಪ್ ಮಾಡಿ ಕರ್ಕೊಂಡು ಹೋಗಿ ಮದುವೆ ಆಗಿದ್ದು, ಪ್ರೇಮ ಬೇರೆ ಯಾರನ್ನು ಪ್ರೀತಿ ಮಾಡ್ತಾ ಇದ್ಲು ಅಂತ ಹೇಳಿ ಅಪೋಸಿಟ್ ಲಾಯರ್ ಹೇಳ್ತಿದ್ದಾರೆ. ಅದಕ್ಕೆ ಸಾಕ್ಷಿ ಏನು ಅಂತ ಪ್ರೇಮ ಲಾಯರ್ ಕೇಳ್ತಿದ್ದಾಗೆ ದೇವ್ ಅನ್ನೋ ಹುಡುಗ ಎಂಟ್ರಿ ಕೊಡ್ತಾನೆ. ಹೌದು, ನಾನು ಮತ್ತು ಪ್ರೇಮ ಪ್ರೀತಿ ಮಾಡ್ತಿದ್ವಿ ಅಂತ ಹೇಳ್ತಾನೆ. ಇದರಿಂದಾಗಿ ಪ್ರೇಮ ಕುಸಿದು ಹೋಗ್ತಾಳೆ. ಜೊತೆಗೆ ಇಲ್ಲಿ ಹಿಯರಿಂಗ್ ಕೂಡ ನಾಲ್ಕು ಗಂಟೆಗೆ ಹೋಗುತ್ತೆ. ಇದೇ ಒಂದು ಸಮಯದಲ್ಲಿ ಇಲ್ಲಿ ಪ್ರೇಮ ಹೇಗಿದು ಆಗಿರ್ಬೋದು ಅಂತ ತಲೆ ಕೆಡಿಸ್ಕೊತಾಳೆ. ಕೊನೆಗೂ ಕೂಡ ತನ್ನ ವಿರುದ್ಧ ಆಗಿರೋ ಸಂಚು ಅವಳಿಗೆ ಗೊತ್ತಾಗೋಗುತ್ತೆ. ಅವತ್ತು ಅವಳ ನಾದ್ನಿ ಬಂದು ರೇಷನ್ ಕಾರ್ಡ್ ಅಂತ ಹೇಳಿ ಆ ಒಂದು ಅಪ್ಲಿಕೇಶನ್ಗೆ ಪ್ರೇಮ ಸೈನ್ ಹಾಕಿಸ್ಕೊಂಡು ಹೋಗಿದ್ಲು. ಹಾಗಾಗಿ ಅವಳನ್ನೇ ಪ್ರಶ್ನೆ ಮಾಡಬೇಕು ಅಂತ ಪ್ರೇಮ ಬರ್ತಿದ್ದಾಳೆ. ಇದೇ ಒಂದು ಟೈಮಲ್ಲಿ ರಾಮನ ಅಮ್ಮ, ಮಾವ, ಮಗಳು ಎಲ್ಲರೂ ಕೂಡ ಫುಲ್ ಖುಷಿಯಾಗಿದ್ದಾರೆ. ಕೊನೆಗೂ ಕೂಡ ಇವತ್ತು ಪ್ರೇಮ ಮತ್ತು ರಾಮ್ ಡಿವೋರ್ಸ್ ಆಗುತ್ತಾ. ಕೊನೆಗೂ ಆ ಪ್ರೇಮ ನನ್ನ ಮಗನ ಬದುಕಿಂದ ಆಚೆ ಹೋಗೇ ಹೋಗ್ತಾಳೆ ಅಂತ ಹೇಳಿ ಅಮ್ಮ ಅನ್ಕೋತಿದ್ದಾರೆ. ಆದರೆ ಅಮ್ಮ ಅವಳಿಗೇನಾದರೂ ನಾನೇ ಮಾಡಿದ್ದು ಈ ರೀತಿ ಅಂತ ಗೊತ್ತಾದರೆ ನನ್ನ ಸುಮ್ಮನೆ ಬಿಡ್ತಾಳಮ್ಮ ಅಂದಾಗ ಅವಳಿಗೇನು ಗೊತ್ತಾಗುತ್ತೆ, ಅವಳಿಗೇನು ಗೊತ್ತಾಗಲ್ಲ, ಸುಮ್ಮನಿರು ಅಂತ ಅಮ್ಮ ಹೇಳ್ತಾರೆ. ಅದೇ ಟೈಮ್ಗೆ ಪ್ರೇಮ ಅಲ್ಲಿಗೆ ಬರ್ತಾಳೆ. ಪ್ರೇಮ ಬಂದದ್ದೆ ಅವಳನ್ನು ಪ್ರಶ್ನೆ ಮಾಡಿ ನಿನ್ನ ಜೊತೆ ಮಾತಾಡಬೇಕು ಬಾ ಅಂತಿದ್ರೆ ಇಲ್ಲ ನಾನು ಬರೋದಿಲ್ಲ ಅಂತ ಹುಡುಗಿ ಹೇಳ್ತಾಳೆ. ಈ ಕಡೆ ನನ್ನ ಮಗಳು ನೀನು ಹೇಳ್ಕೊಂಡು ಹೋಗ್ತಿದ್ಯಾ ನೀನು ಅಂದಾಗ ಇಲ್ಲಿ ಪ್ರೇಮ ರೆಬೆಲ್ ಆಗಿದೆ. ಅವರ ಮಗಳನ್ನು ಎಳ್ಕೊಂಡು ಕರ್ಕೊಂಡು ಬರ್ತಾಳೆ. ಅವತ್ತು ನೀನು ನನ್ನ ಹತ್ರ ರೇಷನ್ ಕಾರ್ಡ್ ಅಂತ ಸೈನ್ ಮಾಡಿಸ್ಕೊಂಡೆ ಅಲ್ವಾ, ಅದು ನಿಜವಾಗ್ಲೂ ರೇಷನ್ ಕಾರ್ಡ್ಗೆ ಹಾಕಬೇಕಾಗಿರೋ ಅಪ್ಲಿಕೇಶನ್ ಅಥವಾ ಡಿವೋರ್ಸ್ ಪೇಪರ? ನನಗೆ ಎಲ್ಲವೂ ಕೂಡ ತುಂಬ ಚೆನ್ನಾಗಿ ನೆನಪಿದೆ ಹೇಳು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ನಾನೇನು ಮಾಡೇ ಇಲ್ಲ ಅಂತ ಹುಡುಗಿ ಹೇಳ್ತಿದ್ರೆ ಈ ಕಡೆ ಅಮ್ಮ ಬಂದಿದ್ದೆ, ನನ್ನ ಮಗಳು ಏನೂ ತಪ್ಪು ಮಾಡಿಲ್ಲ, ನೀನು ಕಳಿಸೋದು ಹಾಕೋದು ಹಾಕ್ಬಿಟ್ಟು ಇವತ್ತು ನನ್ನ ಮಗಳ ಮೇಲೆ ಹಾಕ್ತಿದ್ಯಾ ನೀನು ಅಂತ ಹೇಳಿ ರಾಮ ಅಮ್ಮ ಪ್ರೇಮನ ಪ್ರಶ್ನೆ ಮಾಡ್ತಾರೆ. ಇಲ್ಲ, ನಂಗೆ ತುಂಬ ಚೆನ್ನಾಗಿ ಗೊತ್ತದೆ, ಹೇಳು ನೀನು, ಅವತ್ತು ನಾನು ರೇಷನ್ ಕಾರ್ಡ್ಗೆ ನನ್ನನ್ನು ಸೇರಿಸ್ತಿದ್ಯಾ ಅಂತ ಖುಷಿಯಿಂದ ಸೈನ್ ಮಾಡಿದೆ, ಆದರೆ ಅವತ್ತು ನೀನು ಡಿವೋರ್ಸ್ ಪೇಪರ್ಗೆ ಸೈನ್ ಹಾಕಿಸ್ಕೊಂಡಿದ್ದು ಅಂತ ನನಗೆ ಗೊತ್ತದೆ, ಹೇಳು ಅಂತ ಪ್ರೇಮ ತುಂಬ ಬೀಳ್ತಿದ್ರೆ ಅಷ್ಟರಲ್ಲಿ ಇಲ್ಲಿ ಕಾವ್ಯ ಎಂಟ್ರಿ ಕೊಡ್ತಾಳೆ. ನನ್ನ ಅಕ್ಕಂಗೆ ಯಾರೂ ಇಲ್ಲ ಅಂತ ಈ ರೀತಿಯೆಲ್ಲ ನಡ್ಕೋತಿದ್ರ, ಅವಳ ತಂಗಿ ಕಾವ್ಯ ನಾನಿದ್ದೀನಿ ಅಂತ ಹೇಳಿ ರಾಮ್ ಅಮ್ಮನನ್ನೇ ತರಾಟೆಗೆ ತಗೋತಾರೆ. ಈ ಕಡೆ ರಾಮ್ ಅಮ್ಮನ ತಮ್ಮ, ಏನಿದು ಕಾವ್ಯ, ದೊಡ್ಡವ್ರಿಗೆ ಮರ್ಯಾದೆ ಕೊಡಬೇಕು ಅನ್ನೋದು ಗೊತ್ತಿಲ್ವಾ ನಿನಗೆ? ಈ ರೀತಿ ದೊಡ್ಡವ್ರ ಜೊತೆ ನಡ್ಕೋತಾರ ಯಾರಾದರೂ ಅಂದಾಗ ನನ್ನ ಅಕ್ಕಂಗೆ ಈ ರೀತಿ ತೊಂದರೆ ಕೊಟ್ಟರೆ ಅವ್ರಿಗೆ ಮರ್ಯಾದೆ ಕೊಡಬೇಕಾಗಿಲ್ಲ. ನಾನು ಏನೇ ಇದ್ರೂ ಒಳ್ಳೆಯವ್ರಿಗಷ್ಟೇ ಮರ್ಯಾದೆ ಕೊಡ್ತೀನಿ, ಇಂಥವ್ರಿಗೆಲ್ಲ ಮರ್ಯಾದೆ ಕೊಡೋ ಅವಶ್ಯಕತೆ ನನಗಿಲ್ಲ ಅಂತ ಹೇಳಿ ಕಾವ್ಯ ಹೇಳಿ ತರಾಟೆಗೆ ತಗೋತಾರೆ. ತದನಂತರ ಇತ್ತ ಕಡೆ ಎಲ್ಲ ಕೂಡ ಗೊತ್ತಾಗತ್ತೆ ಅಲ್ಲಿ ಅಂತ ಹೇಳಿ ಕಾವ್ಯ ಮತ್ತು ಪ್ರೇಮಾಗೆ ಹೇಳಿ ಅವರು ಅಲ್ಲಿಂದ ಹೊರಡ್ತಾರೆ. ಇತ್ತ ಕಡೆ ಸ್ನೇಹ ಸ್ನೇಹ ತಂದೆ ಕೂಡ ಇದ್ದಾರೆ, ಎಲ್ಲರೂ ಕೂಡ ಫುಲ್ ಖುಷಿಯಾಗಿದ್ದಾರೆ. ಖಂಡಿತ ಇವತ್ತು ರಾಮ್ ಮತ್ತು ಪ್ರೇಮ ಇಬ್ಬರ ನಡುವೆ ಡಿವೋರ್ಸ್ ಆಗ್ಬಿಡತ್ತೆ ಅಂತ. ಈ ಕಡೆ ಕಾವ್ಯ ಹೋಗಿದೆ, ಅಕ್ಕ ದಯವಿಟ್ಟು ಬೇಜಾರು ಮಾಡ್ಕೋಬೇಡ, ಯೋಚನೆ ಮಾಡಬೇಡ, ಅವ್ನು ಯಾವನೋ ಬಂದಿದ್ದಾನಲ್ವ, ದುಡ್ಡುಗೋಸ್ಕರ ಬಂದಿರ್ತಾನೆ, ಅವನನ್ನು ನಮ್ಮ ಲಾಯರ್ ಪ್ರಶ್ನೆ ಮಾಡ್ತೀನಿ ಅಂತ ಕೇ ಹೇಳಿದ್ದಾರೆ, ಸಾಕ್ಷಿ ತೋರಿಸು ಅಂತ ಕೇಳ್ತಾರೆ. ಅವ್ನು ಎಲ್ಲಿಂದ ಸಾಕ್ಷಿ ತೋರಿಸ್ತಾನೆ, ನೀನೇನು ಯೋಚನೆ ಮಾಡಬೇಡ, ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ, ನಾಲ್ಕು ಗಂಟೆಗೆ ಸೆಷನ್ ಇದೆ ಬಾ ಅಂತ ಹೇಳಿ ತನ್ನ ಅಕ್ಕನ ಕರ್ಕೊಂಡು ಒಳಗಡೆ ಕರ್ಕೊಂಡು ಬರ್ತಾಳೆ. ತದನಂತರ ಈ ಕಡೆ ಮತ್ತೆ ಕೋರ್ಟ್ ಹಿಯರಿಂಗ್ ಶುರು ಆಗುತ್ತೆ. ಪ್ರೇಮ ಕಟ್ಕಟೆ ಮೇಲಿದ್ದಾಳೆ. ಈ ಕಡೆ ಪ್ರೇಮಾಳನ್ನು ಅವರ ಲಾಯರ್ ಪ್ರಶ್ನೆ ಮಾಡ್ತಿದ್ದಾರೆ. ನೋಡಿ, ನಮ್ಮ ಪ್ರೇಮ ಯಾವುದೇ ರೀತಿಯಲ್ಲೂ ಕೂಡ ತಪ್ಪು ಮಾಡಿಲ್ಲ ಅಂತಲೇ ಹೇಳ್ತಿದ್ದಾರೆ ಅಂತ ಜಡ್ಜ್ಗೆ ಹೇಳ್ತಾರೆ. ಈ ಕಡೆ ದೇವ್ರನ್ನ ಕೂಡ ಕರೆಸ್ಬೇಕು ಅಂತ ಕಟಕಟೆಗೆ ಕರೀತಾರೆ. ತದನಂತರ ಇಲ್ಲಿ ಆತನನ್ನು ಕೂಡ ಪ್ರಶ್ನೆ ಮಾಡ್ತಾರೆ ಲಾಯರ್. ಜೊತೆಗೆ ಇಲ್ಲಿ ನೋಡಿ, ಇವನು ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದಾನೆ, ಆ ರೀತಿ ಏನಾದರೂ ಪ್ರೀತಿ ಮಾಡ್ತಿದ್ರೆ ಯಾಕೆ ಅವನು ಪ್ರೇಮಾಳನ್ನು ರಾಮ್ ಜೊತೆ ಮದುವೆ ಆಗೋದಕ್ಕೆ ಬಿಟ್ಟ ಅಂತ ಹೇಳಿ ಅಪೋಸಿಟ್ ಲಾಯರ್ ಇದು ಪ್ರೇಮ ಪರ ಲಾಯರ್ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಆ ಹುಡುಗ, ನಾನು ನಿಜಕ್ಕೂ ಪ್ರೇಮನ ಪ್ರೀತಿಸಿದ ನಿಜ, ಖಂಡಿತವಾಗ್ಲೂ ಅದರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ, ಆದರೆ ನಾನು ಅವಳ ಅಪ್ಪನ ಹತ್ರ ಮಾತಾಡ್ತೀನಿ ಅಂತಾನೆ ಹೇಳಿದೆ, ಆದರೆ ಪ್ರೇಮಾನೇ ಬೇಡ ಅಂತ ಹೇಳಿದ್ದು ಅಂತ ಹೇಳಿ ಆ ದೇವ್ ಹೇಳ್ತಾರೆ. ಇಲ್ಲ, ಇದೆಲ್ಲವೂ ಕೂಡ ಸುಳ್ಳು, ಪ್ರೇಮ ಅಸಹಾಯಕತೆನ, ಆಕೆಯ ಅಮಾಯಕತನನ ನಿಜವಾಗ್ಲೂ ಕೂಡ ಈ ಹುಡುಗ ಯೂಸ್ ಮಾಡ್ಕೋತಾನೆ ಅಂತ ಹೇಳಿ ಪ್ರೇಮ ಪರ ಲಾಯರ್ ಹೇಳ್ತಾರೆ. ನೀನು ಪ್ರೀತಿ ಮಾಡಿದ್ಯಾ ಅಂತ ಹೇಳ್ತಿದ್ಯಲ್ವ, ಅದಕ್ಕೇನಿದೆ ಸಾಕ್ಷಿ ಅಂತ ಹೇಳಿ ಪ್ರೇಮ ಪರ ಲಾಯರ್ ಪ್ರಶ್ನೆ ಮಾಡ್ತಿದ್ದಾರೆ. ಅದಕ್ಕೆ ಆ ಹುಡುಗ ಫೋಟೋಸನ್ನು ಕೊಡ್ತಾರೆ. ಆ ಒಂದು ಫೋಟೋಸನ್ನು ನೋಡಿದ್ದೆ ಜಡ್ಜ್ ಶಾಕ್ ಆಗ್ತಾರೆ. ನೋಡಮ್ಮ, ಈ ಫೋಟೋಸ್ ನಿಂದೆ ತಾನೆ, ಡಿವೋರ್ಸ್ಗೆ ಹಾಕ್ಸಿದ್ದು ಸೈನ್ ನೀನೇನೆ, ನೀನೇ ಡಿವೋರ್ಸ್ಗೆ ಅಪ್ಲೈ ಮಾಡ್ಕೊಂಡು ಬಂದಿರೋದು, ಈಗ ಫೋಟೋಸ್ ಕೂಡ ನಿಂದೆ ಅಲ್ವಾ ಈ ಹುಡುಗನ ಜೊತೆ ಇರೋದು ಅಂದಾಗ ಪ್ರೇಮ ಆ ಫೋಟೋಸ್ನ ನೋಡಿ ಶಾಕ್ ಆಗ್ತಾಳೆ. ಇಡೀ ಒಂದು ಕೋರ್ಟಲ್ಲಿ ಇರ್ತಕ್ಕಂಥವರ ಮನೆಯವರು ಎಲ್ಲರೂ ಕೂಡ ಶಾಕ್ ಆಗ್ತಿದ್ರೆ, ಸ್ನೇಹ ಮತ್ತು ರಾಮ್ ಫ್ಯಾಮ್ ರಾಮ್ ಅಮ್ಮ ಎಲ್ಲರೂ ಕೂಡ ಖುಷಿ ಪಡ್ತಿದ್ದಾರೆ. ಈ ಕಡೆ ಇಲ್ಲ, ಇದೆಲ್ಲ ಸುಳ್ಳು, ನಾನು ನಿಜ ಹೇಳ್ತಿದ್ದೇನೆ, ರಾಮ್ ಬಿಟ್ಟು ಬೇರೆ ಯಾರನ್ನ ಕೂಡ ನಾನು ಪ್ರೀತಿಸಿಲ್ಲ, ಮದುವೆ ಕೂಡ ಆಗಿಲ್ಲ, ನಾನು ಮದುವೆ ಆಗಿರೋದು ರಾಮ್ನನ್ನೇ ಮಾತ್ರ, ನಾನು ರಾಮ್ ಜೊತೆನೇ ಬದುಕಬೇಕು ಅಂತ ಆಸೆ ಪಡ್ತೀನಿ ಅಂತ ಪ್ರೇಮ ಹೇಳ್ತಿದ್ದಾರೆ. ಇತ್ತ ಕಡೆ ಮಹಾದೇವ್ ಅವರ ಅಮ್ಮ ರಾಮ್ಗೆ ಕಾಲ್ ಮಾಡಿದ್ಯಾ ನೀನು, ವಿಷಯ ತಿಳಿಸಿದ್ಯಾ ಅಂದಾಗ ಕ್ಯಾಂಪಲ್ಲಿದ್ದಾನಮ್ಮ, ಕನೆಕ್ಟ್ ಆಗ್ತಿಲ್ಲ, ಮತ್ತೆ ಟ್ರೈ ಮಾಡ್ತೀನಿ ಅಂತ ಮಹಾದೇವ್ ಅವರು ಹೋಗ್ತಾರೆ. ಈ ಕಡೆ ರಾಮ್ ಅಮ್ಮ, ಇವ್ರು ಏನಕ್ಕೆ ರಾಮ್ನ ಕರಿಬೇಕು ಅಂತ ಅನ್ಕೋತಿದ್ದಾರೆ, ಅವ್ನು ಕೋರ್ಟಿಗೆ ಬಂದುಬಿಟ್ರೆ ಪ್ರೇಮ ಬೇಕು ಅಂದ್ಬಿಡ್ತಾನ? ಖಂಡಿತ ಇಲ್ಲ, ಅವ್ನು ಪ್ರೇಮದಿಂದ ಬಿಡುಗಡೆ ಆಗ್ತಿರೋದನ್ನೇ ಕಾಯ್ತಿರ್ತಾನೆ, ನೋಡಿ ಅವನಿಗೆ ಖುಷಿನೇ ಆಗ್ಬಿಡುತ್ತೆ, ಡಿವೋರ್ಸ್ ತಗೋತಾನೆ ಅವನು ಅಂತ ರಾಮಮ್ಮ ಅನ್ಕೋತಿದ್ದಾರೆ. ತದನಂತರ ಈ ಕಡೆ ಅಪೋಸಿಟ್ ಪ್ರೇಮ ಅಪೋಸಿಟ್ ಲಾಯರ್, ನೋಡಮ್ಮ ನೀನು ಯಾಕೆ ಇವತ್ತು ಕೇಸ್ ಹಾಕ್ಕೊಂಡು ಬಂದಿದ್ದು ನೀನೇ, ಡಿವೋರ್ಸ್ ಬೇಕು ಅಂದಿದ್ದು ನೀನೆ, ಯಾಕೆ ಇವತ್ತು ಈ ರೀತಿ ಉಲ್ಟಾ ಹೊಡಿತಿದ್ಯಾ? ಖಂಡಿತವಾಗ್ಲೂ ನೀನು ಅಂದ್ಕೊಂಡಾಗೆ ಡಿವೋರ್ಸ್ ಸಿಗುತ್ತೆ, ಏನು ಯೋಚನೆ ಮಾಡಬೇಡ. ನಿಮ್ಮ ಮನೆಯವ್ರು ಇದ್ದಾರೆ ಅಂತ ಹೆದರ್ಕೋತಿದ್ಯಾ, ಯಾಕೆ ಹೆದರ್ಕೋತಿದ್ಯಾ ನೀನು, ಹೆದರ್ಕೋಬೇಡ ಅಂತ ಒಂದು ಪರಿಸ್ಥಿತಿ ಏನಿಲ್ಲ. ಡಿವೋರ್ಸ್ ಸಿಕ್ಕಿದ್ಮೇಲೆ ನೀನು ಪ್ರೀತಿ ಮಾಡಿದ್ದು ಹುಡುಗನ ಜೊತೆ ಹೋಗಿ ಮದುವೆ ಆಗಬಹುದು ನೀನು ಅಂತ ಹೇಳಿದಾಗ, ಇಲ್ಲ ನಾನು ರಾಮ್ ಜೊತೆನೇ ಬದುಕೋದು ಅಂತ ಪ್ರೇಮ ಹೇಳ್ತಾರೆ. ತದ ನಂತರ ನೋಡಿ ಸರ್, ಈ ಹುಡುಗಿನೇ ಕೇಸ್ ಹಾಕ್ಕೊಂಡು ಬಂದು ಡಿವೋರ್ಸ್ ಬೇಕು ಅಂತ ಕೇಳಿ ಈಗ ಉಲ್ಟಾ ಹೊಡಿತಿದ್ದಾಳೆ, ಖಂಡಿತವಾಗ್ಲೂ ಅವ್ರ ಮನೆಯವ್ರಿಗೆ ಎದುರುತ್ತಿದ್ದಾರೆ ಅಂತ ಅನಿಸುತ್ತೆ. ಖಂಡಿತ ಫೋಟೋಸ್ ನೋಡಿ ಅದರಲ್ಲಿರೋದು ಈ ಹುಡುಗಿ ಜೊತೆಗೆ ಆ ಹುಡುಗ ಮದುವೆ ಆಗಿರೋನು ಕೂಡ ಅವನ್ನ ಎತ್ತಾಕೊಂಡು ಹೋಗಿ ಮದುವೆ ಆಗಿತ್ತು, ಅಲ್ಲೇ ಗೊತ್ತಾಗತ್ತೆ ಖಂಡಿತ ಅವಳಿಗೆ ಇಷ್ಟ ಇರಲಿಲ್ಲ ಆ ಮದುವೆ ಅಂತ. ಅಷ್ಟಕ್ಕೂ ಮೀರಿದ್ದೆ ಹೇಳಬೇಕು ಅಂದರೆ ಈ ಒಂದು ಪೇಪರಲ್ಲಿದೆ ಅಲ್ವಾ, ಡಿವೋರ್ಸ್ ಪೇಪರಲ್ಲಿ ಅವಳದೇ ತಾನೇ ಸಿಗ್ನೇಚರ್, ಇದೆಲ್ಲವನ್ನ ಕೂಡ ನೋಡಿದ್ರೆ ಗೊತ್ತಾಗುತ್ತಲ್ವಾ ಈ ಹುಡುಗಿಗೆ ಆ ಹುಡುಗನ ಜೊತೆ ಬದುಕೋದಕ್ಕೆ ಇಷ್ಟ ಇಲ್ಲ, ಯಾರಿಗೋ ಹೆದ್ರಿ ಈಗ ಸುಳ್ಳು ಹೇಳ್ತಿರ್ಬೋದು. ಖಂಡಿತವಾಗ್ಲೂ ನೀವು ಈ ಹುಡುಗಿಗೆ ಮೋಸ ಮಾಡಬೇಡಿ, ಡಿವೋರ್ಸ್ ಕೊಡಿ ಅಂತ ಹೇಳಿ ಅಪೋಸಿಟ್ ಲಾಯರ್ ಕೇಳ್ತಿದ್ದಾರೆ. ಆಗ ಜಡ್ಜ್ ಕೂಡ ಜಡ್ಜ್ಮೆಂಟನ್ನು ಬರೆಯೋದಕ್ಕೆ ಮುಂದಾಗೇ ಬಿಡ್ತಾರೆ. ಈ ಕಡೆ ಪ್ರೇಮ ಕುಸಿದು ಹೋಗ್ತಿದ್ದಾಳೆ. ಜಡ್ಜ್ ಕೂಡ ಇಲ್ಲಿ ಪ್ರೇಮ ಮತ್ತು ರಾಮ್ ವಿವಾಹವನ್ನು ರದ್ದು ಮಾಡ್ತಾ ಇದ್ದೀವಿ, ಪ್ರೇಮ ತಾನು ಪ್ರೀತಿ ಮಾಡಿದ ಹುಡುಗನ ಜೊತೆ ಹೋಗಿ ಮದುವೆ ಆಗ್ಬೋದು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಇನ್ನೇನು ಅನೌನ್ಸ್ ಮಾಡಬೇಕು ಅದನ್ನೇ ಬರೆದು ಅಷ್ಟರಲ್ಲಿ ಅಲ್ಲಿಗೆ ರಾಮ್ ಎಂಟ್ರಿ ಕೊಡ್ತಾರೆ. ನಾನೇ ಪ್ರೇಮ ಗಂಡ ಮದುವೆ ಆಗಿರೋದು ಅಂತ ಹೇಳಿದ್ದೆ, ನನ್ನ ಮತ್ತು ಪ್ರೇಮ ಪ್ರೀತಿ ಖಂಡಿತ ನಿಜ, ನಾನು ಫೇಕ್ ಅದು ಕೂಡ ಎಡಿಟೆಡ್ ಫೋಟೋಸ್ ಅಂತ ಹೇಳಿ ರಾಮ್ ಎಲ್ಲವನ್ನ ಕೂಡ ಪ್ರೂವ್ ಮಾಡ್ತಿದ್ದಾರೆ. ಈ ಕಡೆ ಸ್ನೇಹ, ರಾಮಮ್ಮ ಎಲ್ಲ ಕೂಡ ಶಾಕ್ ಆಗ್ತಾರೆ. ಈ ಕಡೆ ಪ್ರೇಮಗೆ ಖುಷಿ ಆಗ್ತದೆ. ಕೊನೆಗೂ ರಾಮ್ ತನ್ನ ಪ್ರೇಮಾಳನ್ನು ಉಳಿಸ್ಕೊಂಡೇ ಬಿಟ್ರು. ಕೊನೆಗೂ ಕೂಡ ಪ್ರೇಮ ಮತ್ತು ರಾಮ್ನನ್ನು ದೂರ ಮಾಡೋದ್ರಲ್ಲಿ ಸ್ನೇಹ ಮತ್ತು ರಾಮಮ್ಮ ಸೋತ್ ಹೋಗೇ ಬಿಟ್ರು ಅಂತ ಹೇಳ್ಬೋದು.